ಒಂದು ಸ್ವಲ್ಪ ತಗೊಳ್ಳೋದಂತ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಹಾಕಿರಿ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು ಎಷ್ಟಂತ ಮಂದಿ ಮೇಲೆ ಆರ್ ಯು ನಾಟ್ ಸೆಲ್ಫ್ ಇನ್ಸ್ಪೈರ್ಡ್ ಆರ್ ಯು ನಾಟ್ ಸೆಲ್ಫ್ ಮೋಟಿವೇಟೆಡ್ ನಿಮ್ಮಲ್ಲಿ ಮೋಟಿವೇಶನ್ ನಿಮ್ಮಲ್ಲಿ ಸ್ಪಿರಿಟ್ ಕೆಚ್ಚು ರೊಚ್ಚು ಏನೂ ಇಲ್ಲನೇ ಅದು ಇಲ್ಲ ಅಂದ್ರೆ ಯು ಆರ್ ನಾಟ್ ಎಲಿಜಿಬಲ್ ಅದು ಐತೆ ಎಲ್ಲ ಮೊದ್ಲು ಚೆಕ್ ಮಾಡಕೋಬೇಕು ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು ಬರೀ ಹೋಗುದಂತ ಚಲೋ ಚಲೋ ಯಾರತಾರ ಅದು ಸೆಲ್ಫಿ ಇಟ್ಕೊಳ್ಳೋದಂತ ಅವತ್ತೊಂದು ದಿವಸ ಅದನ್ನ ಸ್ಟೇಟಸ್ ಇಡುವಂತ ಮುಂದೆ ಎಲ್ಲಿ ಒಂಟಿ ನೀವೆಲ್ಲ ಯು ಆರ್ ಆಲ್ ಗೋಯಿಂಗ್ ಇನ್ ವೆರಿ ವೆರಿ ರಾಂಗ್ ವೇ ಸೋಷಿಯಲ್ ಮೀಡಿಯಾ ಹ್ಯಾಸ್ ಡಿಸ್ಟ್ರಾಯ್ಡ್ ಯು ಇಟ್ ಹ್ಯಾಸ್ ಡಿಸ್ಟ್ರಾಯ್ಡ್ ಯುವರ್ ಕರಿಯರ್ ಯುವರ್ ಲೈಫ್ ಬಿಯಾಂಡ್ ರಿಪೇರ್ ದೇರ್ ಆರ್ ಸಮ್ ಪೀಪಲ್ ಹೂ ಬಿಕಮ್ ರೆಸ್ಟ್ಲೆಸ್ ಇಫ್ ಇಫ್ ದೇ ಡೋಂಟ್ ಸಿ ವಾಟ್ಸ್ಆಪ್ ಆಫ್ ಫೇಸ್ಬುಕ್ ವಿದಿನ್ ಒನ್ ಅವರ್ ಒಂದು ತಾಸು ಅದನ್ನು ನೋಡಿದ್ ಬಿಟ್ಟರೆ ಅಂದ್ರೆ ರೆಸ್ಟ್ಲೆಸ್ ಆಗ್ತಾರ ಹುಚ್ಚಾಗ್ತಾರ ಇದು ಈ ಜಗತ್ತಿನ ಹೊಸ ಕಾಯಿಲೆ ನಾನಮ್ಮ ಅಳಿಯಾಗಿ ಹೇಳದೆ ವಾಟ್ಸ್ಆಪ್ ಫೇಸ್ಬುಕ್ ಮತ್ತೊಂದು ಏನೂ ಇಲ್ಲ ಸಿಂಪಲ್ ಬೇಸಿಕ್ ಫೋನ್ ತಗೊಳ್ಬೇಕು ಅವಶ್ಯದಾಗ ಮಾತ್ರ ಫೋನ್ ಮಾಡಬೇಕು ಇರ್ಲಿಕ್ಕಂದ್ರೆ ಏನೂ ಇಲ್ಲ ಎಲ್ಲವೂ ನೀನು ಏನೈತೆ ಅಲ್ಲ ಪುಸ್ತಕ ಹಾರ್ಡ್ ಕಾಪಿ ತಗೊಂಡು ಓದ್ಬೇಕು ಇದು ಮಾಡ್ಬೇಕು ಅಂತ ಯಾಕಂದ್ರೆ ಮನಸ್ಸು ಬಹಳ ಮಂಗ್ಯಾ ಇದ್ದಂಗೆ ನೋಡ್ಕೋತ ನೋಡ್ಕೋತ ಹೋಗಿ ಆ ಕಡೆ ಈ ಕಡೆ ಚಲೋ ಯಾರದರ ಫೋಟೋ ಆಡ್ ಬರ್ತಿತ್ತವ ಅದ್ರಾಗ ಬಹಳ ಕೆಟ್ಟ